ಹಲೋ ಸ್ನೇಹಿತರೆ, ನಾವು ಇವಾಗ ಇರುವಂತ ಜಾಗ ಕಾಸರಗೋಡು ಜಿಲ್ಲೆಯ ಚೆರುಪುಳ ಓಡಕ್ಕಲ್ಲಿ ನ್ಯಾಚುರಲ್ ಕೇವ್ ಅಲ್ಲಿ ಇದ್ದೇವೆ. ನಿಜವಾಗ್ಲೂ ಕೂಡ ಕಾಸರಗೋಡು ಜಿಲ್ಲೆಯಲ್ಲಿ ಇಂಥದ್ದೊಂದು ಕೇವ್ಸ್ ಇದೆ ಅಂತೇಳಿ ನನಗೆ ಇತ್ತೀಚೆಗೆ ಗೊತ್ತಾಗಿರುವುದು. ಈ ಒಂದು ಕೇವ್ಸಿಗೆ ನನ್ನ ಪೆರಾಜೆ ಊರಿನ ಎಲ್ಲ ನನ್ನ ಸ್ನೇಹಿತರು ಕೂಡ ಬರ್ತಾ ಇದ್ದಾರೆ. ಈ ಕೇವ್ಸ್ ಅನ್ನು ನಿಮಗೆ ನಾನು
Odakolli caves ಈ ಜಾಗ ಇರುವುದು ಕಾಸರಗೋಡು ಜಿಲ್ಲೆಯ ಚೆರುಪುಳದಲ್ಲಿ. ಚೆರುಪುಳೆಯಿಂದ ಏಳು ಕಿಲೋಮೀಟರ್ ಹೋದರೆ ಈ ಒಂದು ಗುಹೆ ಕೇವ್ಸ್ ನಮಗೆ ಸಿಗ್ತದೆ. ಈ ಜಾಗ ಕಾಸರಗೋಡು ಮತ್ತು ಕಣ್ಣೂರು ಜಿಲ್ಲೆಯ ಬಾರ್ಡ್ರಲ್ಲಿ ಬರುವಂಥ ಜಾಗ. ಈ ಗುಹೆಗೆ ಹೋಗಬೇಕು ಅಂತೇಳಿದರೆ ಮುನ್ನೂರು ಮೀಟ್ರ್ ಹತ್ಕೊಂಡೇ ಹೋಗಬೇಕು. ಬಂಡೆ ಕಲ್ಲುಗಳ ಮಧ್ಯೆ ನಾವು ಈ ರೀತಿ ಹತ್ತಿಕೊಂಡು ಹೋದರೆ ಮಾತ್ರ ನಮಗೆ ಈ ಗುಹೆಯನ್ನು ಪ್ರವೇಶಿಸಲಿಕ್ಕೆ ಆಗ್ತದೆ. ಈ ಗುಹೆಯ ವಿಶೇಷತೆ ಏನು ಅಂತೇಳಿದರೆ, ಹತ್ತಲಿಕ್ಕೆ ಬೇಕಾಗಿ ಸ್ಟೆಪ್ಪು ಕೂಡ ಕಬ್ಬಿಣದಲ್ಲಿ ಮಾಡಿದ್ದಾರೆ. ಅದೇ ರೀತಿ ಎರಡೂ ಕಡೆ ಕೂಡ ಹಿಡಿಲಿಕ್ಕೆ ಬೇಕಾಗಿ ಕಬ್ಬಿಣದ ಗ್ರಿಲ್ಸ್ ಕೂಡ ಮಾಡಿದ್ದಾರೆ. ಪ್ರವಾಸಿಗರಿಗಂತೂ ಇದನ್ನು ಇಟ್ಕೊಂಡು ಕರೆಕ್ಟಾಗಿ ಹತ್ತಲಿಕ್ಕೆ ಬೇಕಾದಂಥ ಎಲ್ಲ ಫೆಸಿಲಿಟಿ ಈ ಗುಹೆಯಲ್ಲಿ ಮಾಡಿದ್ದಾರೆ. ಮಳೆ ಇದ್ದ ಕಾರಣ ವೈಬ್ ಒಂದು ಬೇರೆಯಾಗಿತ್ತು. ಕಾಸರಗೋಡು ಜಿಲ್ಲೆಯಲ್ಲಿ ಈ ಥರ ಒಂದು odakollicaves ಇದೆ ಅಂತೇಳಿ ಯಾರಿಗೂ ಕೂಡ ಗೊತ್ತಿಲ್ಲ ಅಂತ ಕಾಣ್ತದೆ. ಇಲ್ಲಿಗೆ ಹೋಗುವಾಗ ಸೇಫ್ಟಿ ಹೆಲ್ಮೆಟ್ ಯಾಕೆ ಹಾಕ್ತೇವೆ ಅಂತೇಳಿ ಇದರಲ್ಲಿ ನಿಮಗೆ ನೋಡುವಾಗ ಗೊತ್ತಾಗ್ತಾ ಇರ್ಬೋದು. ಅಲ್ಲಲ್ಲಿ ಚಿಕ್ಕ ಚಿಕ್ಕ ಓಣಿಗಳಾದ ಕಾರಣ ಈ ತಲೆಗಳು ಮೇಲೆ ತಾಗಲಿಕ್ಕೆ ಚಾನ್ಸ್ ಇರ್ತದೆ. ಆದ ಕಾರಣ ಈ ಹೆಲ್ಮೆಟ್ ಹಾಕಲಿಕ್ಕೆ ಅವರು ಸೂಚನೆ ಕೊಡ್ತಾರೆ. ಈ ಥರ ಕೆಲವು ಕಡೆ ಮಾತ್ರ ಹೀಗೆ ಬಂದು ಹೊರಗಡೆ ಬಂದ ಮೇಲೆ ನಮಗೆ ಸ್ವಲ್ಪ ಗಾಳಿ ಸಿಗ್ತದೆ, ಸ್ವಲ್ಪ ಬೆಳಕು ಕೂಡ ಸಿಗ್ತದೆ. ವಿಶೇಷವಾಗಿ ಹೇಳಬೇಕು ಅಂತೇಳಿದರೆ ಇದೊಂದು ಪ್ರಕೃತಿ ರಮಣೀಯವಾದಂಥ ಪ್ರದೇಶ ಮತ್ತು ಹಚ್ಚ ಹಸಿರಿನಿಂದ ಕೂಡಿದಂಥ ಈ ಒಂದು ಕಾಡಿನಲ್ಲಿ ನಮಗೆ ಈ ಥರ ಒಂದು ಗುಹೆಯೊಳಗೆ ಹೋಗಬೇಕು ಅಂತೇಳಿದರೆ ಅದೊಂದು ಸೂಪರಾದಂಥ ಒಂದು ವೈಬೆ. ಕೇರಳದಲ್ಲಿ ಟೂರಿಸಂ ಇಲಾಖೆ ಅಂತೂ ಬಹಳ ವೇಗವಾಗಿ ಮುನ್ನುಗ್ತಿದೆ. ಈ ಥರ ಜಾಗಗಳನ್ನು ಗುರುತಿಸಿ ವೇಗವಾಗಿ ಟೂರಿಸಂ ಇಲಾಖೆಗೆ ಮಾರ್ಪಾಡು ಮಾಡ್ತಾರೆ.
ನೋಡುವಂತ ಈ ಗೇಟು, ಇದರಲ್ಲಿ ನಾವು ಆ ಕಡೆ ಮುಂದೆ ಹೋಗ್ಬೇಕು ಅಂತ ಹೇಳಿದ್ರೆ ಇನ್ನೂ ಕೂಡ ಅರ್ಧ ಕಿಲೋಮೀಟರ್ ಇದೆ. ಆದ್ರೆ ಗೈಡ್ಗಳಿಲ್ಲದೆ ಅದನ್ನು ನಮಗೆ ಒಳಗೆ ಬಿಡ್ಲಿಕ್ಕೆ ಆಗ್ತಾ ಇಲ್ಲ. ಅವರು ಇದ್ರೆ ಮಾತ್ರ ಅವರು ಬಿಡ್ತಾರೆ. ಆ ಕಡೆ ಹೋಗ್ಬೇಕು ಅಂತ ಹೇಳಿದ್ರೆ ಐನೂರು ರೂಪಾಯಿ ಟಿಕೆಟ್ ಕೊಟ್ಟು ನಾವು ಹೋಗ್ಬೇಕು. ನೂರು ರೂಪಾಯಿ ಟಿಕೆಟ್ ಏನ್ ನಾವು ಕೊಟ್ಟಿದ್ದೇವೆ, ಇಲ್ಲಿವರೆಗೆ ಮಾತ್ರ ನಮಗೆ ಅವರು ಬಿಡ್ತಾರೆ. ಇನ್ನು ಕೂಡ ಆ ಕಡೆ ಎಕ್ಸಿಟ್ ಅಂತ ಹೇಳಿ ಕೊಟ್ಟಿದ್ದಾರೆ, ಆ ಕಡೆ ನಮ್ಮನ್ನು ಈಗ ಬಿಡ್ತಾರೆ ಅವರು. ಆದ್ರೆ ಈ ಕಡೆ ಹೋಗ್ಬೇಕು ಅಂತ ಹೇಳಿದ್ರೆ ಇನ್ನೊಂದ್ಸಲ ಅವರ ಮುಂಚೆ ನಾವು ಬುಕ್ ಮಾಡಿ ಬರ್ಬೇಕು. ನಿಮಗಾಗಿ ನಾಲ್ಕನೇ ಗೇಟ್ ಓಪನ್ ಮಾಡಿದ್ದೀವಿ, ಬೇಗ ಬೇಗ ಬನ್ನಿ.
ಗೊತ್ತಿಲ್ಲ.
ಬರಬೇಕಾದ ಸ್ಥಳ. My God, very nice place. ಶ್ವಾಸ കിട്ടുന്നില്ല, ദം കിട്ടുന്നില്ല.
ತಲೆ ಹೋಯ್ತ್ರ ಆಕ್ಸಿಜನ್ ಬೇಡ.
ಗೈಡ್ ಇದ್ದರೆ ಮಾತ್ರ ಇದೊಂದು ಸಖತ್ ಅನುಭವ. ಯಾಕೆಂತೇಳಿದರೆ ಮುಂದೆ ನಡ್ಕೊಂಡು ಹೋಗುವಾಗ ನಮಗೆ ಎರಡು ಕಿಲೋಮೀಟ್ರ್ನಷ್ಟು ದೂರ ಇದೆ ಅಂತೆ. ಆದರೆ ಅದರಲ್ಲಿ ಮೀನಿನ ಕೊಳೆ ಇದೆ ಅಂತ ಹೇಳ್ತಾರೆ ಅವರು. ಮತ್ತು ಹೋಗುವಾಗ ನಮಗೆ ಸೇಫ್ಟಿ ಜಾಕೆಟು, ಅದೇ ರೀತಿ ಬಾವಲಿಗಳೆಲ್ಲ ಅತಿಯಾಗಿ ಇರುವುದರಿಂದ ಹೆಲ್ಮೆಟ್ ಕೂಡ ಬೇಕಾಗ್ತದೆ, ಅದೇ ರೀತಿ ಲೈಟ್ ಕೂಡ ಬೇಕಾಗ್ತದೆ. ಪ್ರತಿಯೊಂದು ಇಟ್ಕೊಂಡೇ ನಾವು ಮುಂದೆ ಹೋಗಬೇಕು. ಇಷ್ಟೆಲ್ಲ ನಾವು ಮೇಲ್ಗಡೆ ಹತ್ತಿ ಗುಹೆಯೊಳಗೆ ಹೋಗಿ ನಮಗೆ ನೋಡಲಿಕ್ಕೆ ಸಿಗುವಂಥ ಈ ಜಾಗ ಮಾತ್ರ ನಿಜಕ್ಕೂ ಒಂದು ಅದ್ಭುತವಾದಂಥ ಜಾಗ. ಸೂಪರ್ ಆದಂತಹ ಪ್ರಕೃತಿ ರಮಣೀಯದಿಂದ ಕೂಡಿರುವಂಥ ಈ ಒಂದು ಜಾಗದಲ್ಲಿ ನಿಂತು ನೋಡುವಾಗ ನಮಗೆ ಅಷ್ಟೇ ಆನಂದವಾಗ್ತದೆ. ಯಾಕೆಂತೇಳಿದರೆ ಒಂದು ಕಡೆ ಕಣ್ಣೂರು ಜಿಲ್ಲೆ, ಒಂದು ಕಡೆ ಕಾಸರಗೋಡು ಜಿಲ್ಲೆ, ಒಂದು ಕಡೆ ಕರ್ನಾಟಕದ ಒಂದು ಭಾಗ ಕೂಡ ಇಲ್ಲಿ ಕಾಣ್ತಾ ಇದೆ. ಇಲ್ಲಿ ಕೂತ್ಕೊಳ್ಳಲು ಕೂಡ ವ್ಯವಸ್ಥೆ ಮಾಡಿಕೊಂಡಿದ್ದಾರೆ. ಇಲ್ಲಿ ಸನ್ಸೆಟ್ ಕೂಡ ನೋಡ್ಬೋದು. ಎಲ್ಲ ವ್ಯವಸ್ಥೆ ಕೂಡ ಇಲ್ಲಿದೆ. ಮಂಜಿನಿಂದ ಕೂಡಿದಂತಹ ಪ್ರಕೃತಿ ರಮಣೀಯವಾದ ಪ್ರದೇಶ ಇದು.
ಎಕ್ಸಿಟ್ ಈಗ ನಾವು ಬಂದ ಆ ದಾರಿಯಲ್ಲೆಲ್ಲ ಎಕ್ಸಿಟ್ ಆಗ್ತಾ ಇರೋದು. ಇದು ಬೇರೆನೇ ದಾರಿ. ಇಲ್ಲಿ ಕೆಲವು ಕಡೆ ಮಾತ್ರ ನಮಗೆ ಗುಹೆನ ಹೋಗ್ಲಿಕ್ಕೆ ಸಿಗ್ತದೆ.
ಇಲ್ಲಿಂದ ನಾವು ಪುನಃ ಇಳ್ಕೊಂಡೆ ನಮ್ಮ ಕಾರ್ ಪಾರ್ಕಿಂಗ್ ಹತ್ರ ಹೋಗಬೇಕು.